ಏ ಮುದುಕಿ, ಎಲ್ಲಿ ಹೋದ್ಯ? ಹಲ್ಲಿಲ್ಲ ಮುದುಕ ಎಲೆ ಅಡಿಗೆ ತರ್ತೇನಂತ ಹೇಳಿ ಏನ್ ಆರ್ಕೆಸ್ಟ್ರಾ ನೋಡಾಕ ಬಂದೇನ? ಏ ಬೋಬುನಿ, ಮೊದ್ಲ ಕಣ್ಣು ಆಪರೇಷನ್ ಮೊನ್ನೆ ಆಗ್ಯಾವ. ಕರಿ ಚಾಳಿಸದ ಮುದುಕ ಕಾಣುವ. ಯಾರೋ ಯಪ್ಪ?
ಏನು ಅಜ್ಜ, ಆಗಳಿಂದ ಮಾತಾಡ್ಸತ್ರ ಹೊಳ್ಳಿ ನೋಡುವಲ್ಲಿ.
ಯಾರೋ ಯಪ್ಪ, ಏನ್ ಮಿರಿ ಮಿರಿ ಮಿಂಚಾಕತ್ತಿ?
ಮತ್ತೆ ಯಾವ ಅಜ್ಜ, ಗೊತ್ತಾಗ್ಲಿಲ್ಲ ನನಗೆ.
ನಾವ ಯಪ್ಪ ಈ ಕಾಡ್ಯವ್ರು.
ಯಾರನ್ನೂ ಹುಡ್ಕಾತೀರಿ ಆಗಳಿಂದ?
ಏನ ಯಪ್ಪ?
ಆಗಳಿಂದ ಯಾರನ್ನೂ ಹುಡ್ಕಾತಿರಲ್ರಿ?
ಆಕಿನ ನಾನು ಮುದುಕಿ ನೋಡಾತ ನೀವು.
ಹೌದ್ರಿ?
ಹ್ಞೂ ಯಪ್ಪ.
ಎಲ್ಲಿ ಪರಾರಿ ಆಗಿದಾರ್ರಿ?
ಏನು ತಮ್ಮ, ಏನಾತು?
ಎಲ್ಲಿ ಪರಾರಿ ಆಗಿದಾರ್ರಿ ಅಂತ ಕೇಳ್ತೀವ್ರಿ.
ಆಕಿ ಸಿಗ್ತಾಳ, ಆಕಿ ಹೋಗ್ತಾಳ ಮುದುಕಿ. ಇಬ್ರು ಗಂಡು ಮಕ್ಕಳು ನೌಕರಿ ಹೋದ್ರು, ಅವರು ಬ್ಯಾರಾಗಿ ಬಿಟ್ರ. ನನಗ ಆಕಿ, ಆಕಿಗ ನಾನ. ಒಂದು ಗುಡಿಸಲ್ದಾಗ ಅದೀವಿ ಆರಾಮ್. ನನ್ನ ಬಿಟ್ರ ಈ ಕಾಲದಾಗ ಆಕಿ ಯಾರು ಸಿಗ್ತಾರೋ?
ಇರ್ಲಿ ಬಿಡ ಅಜ್ಜ, ಮತ್ ನಿನ್ ಹೆಸರು ಅದು ಅಷ್ಟು ಹೇಳ.
ನನ್ನ ಹೆಸರು ಯಪ್ಪ ಮಜ್ಜಿಗೆ ಅಪ್ಪ.
ಮಜ್ಜಿಗೆಪ್ಪ?
ಹಾನು ಅಪ್ಪ.
ಮತ್ ನಿಮ್ಮ ಅಡ್ಡ ಹೆಸರು ಅದು ಏನ್ರಿ?
ನನ್ನ ಹೆಸರ ಮಜ್ಜಿಗೆ ಅಪ್ಪ, ನಮ್ಮ ಅಪ್ಪನ ಹೆಸರು ನುಚ್ಚಾಪ.
ಚಲೋ ಆತ. ಮತ್ತ ಅಡ್ಡ ಹೆಸರು?
ಜಗ್ಗಿ ಬಡಿಯಾಪಗಳ.
ಸುತ್ತ ಆತಳ. ಮತ್ತ ಆಯಿ ಹೆಸರು ಏನ್ ಹೇಳು?
ನಮ್ಮ ನನ್ನ ಡಾರ್ಲಿಂಗ್ ಹೆಸರ.
ಹ್ಞೂನ್ರಿ.
ಯಾಕ ಕೇಳಾಕತ್ತಿ ಪುರ್ಮಾಸಿ ಅದನ್ನ?
ಹೆಸರು ಹಂಗದಾವಪ್ಪ ನಿಮ್ಗೆ.
ಏ, ನನ್ನ ಮುದುಕಿ ಹೆಸರು ಯಾಕೆ ಕೇಳಾಕತ್ತಿ ಹೇಳು ಏ ಕೊಡ್ಸಾಲ್ಯ.
ಕೇಳಂತೀವ್ರಿ ಅಜ್ಜ, ಏನ್ ಆಯಿ ಹೆಸರು ಕೇಳಿದ್ರೆ ತಪ್ಪೈತೇನ್ರಿ?
ನಮ್ಮ
ಹೆಸರು ಒಂದು ಡಿಫ್ರೆಂಟ್ ಅದಾವು, ಅದಕ್ಕೆ ಕೇಳತ್ತವ್ರಿ.
ಏನಿಲ್ಲೋ, ನನ್ನ ಮುದುಕಿ ಹೆಸರ ಚಿಲ್ಕವು.
ಚಿಲ್ಕವ್ವ?
ಹ್ಞೂ.
ಮತ್ತ ಅವ್ರ ಅಡ್ಡ ಹೆಸರು ಏನಪ್ಪ?
ನನ್ನ ಮುದುಕಿ ಹೆಸರ ಚಿಲ್ಕವ್ವ, ಅವ್ರ ಅಪ್ಪನ ಹೆಸರ ಚಿಲ್ಕಾಪ.
ಇನ್ನೊಮ್ಮೆ ಹೇಳು.
ನನ್ನ ಮುದುಕಿ ಹೆಸರ, ಡಾರ್ಲಿಂಗ್ ಹೆಸರ ಚಿಲ್ಕವ್ವ.
ಚಿಲ್ಕವ್ವ.
ಅವ್ರ ಅಪ್ಪನ ಹೆಸರ ಚಿಲ್ಕಾಪ.
ಚಿಲ್ಕಪ್ಪ.
ಅಡ್ರೆಸ್ ಹಾಕಾಪಗಳು ಏ ಅಪ್ಪ, ಹಾಕಾಪಗಳು.
ಹಾಕಪ್ಪ. ಮಸ್ತ್ ಐತೆ ಹೆಸರದು.
ಏನಾತು?
ಮಸ್ತ್ ಐತ್ರಿ ಹೆಸರಂದ.
ಏ ಅಪ್ಪ, ಅವಾಗಿನ ಹೆಸರ ಮರೆಯವ್ವ, ಮಾರ್ತವ್ವ, ನಿಂಗವ್ವ, ದ್ಯಾಮವ್ವ, ಕರೆಯವ್ವ, ಎಂಕವ್ವ, ಏನ್ ಸುಡಗಾಡ್ ಹೆಸರು ಇತ್ತು. ಈಗಿನ ಹೆಸರು ಕರೆಯವ್ವ ಇಲ್ಲ, ಮಾರವ್ವ ಇಲ್ಲ. ಕರಿಷ್ಮಾ, ಕಾವೇರಿ, ವಿದ್ಯಾ, ಈಗಿನ ಕಾಲದಾಗ ಮೊಬೈಲ್, ಆಗಿನ ಕಾಲದಾಗ ಮೊಬೈಲ್ ಏನಿದ್ದಿತ್ತಿಲ್ಲೋ.
ಮತ್ ಹೆಂಗ ಲೈನ್ ಹುಡ್ರಪ್ಪ?
ಅವಾಗೆಲ್ಲ ಕೈ ಸೊನ್ನಿ ಬಾಯಿ ಸೊನ್ನಿ ಮಾಡ್ರ ಎಲ್ಲ ಅರ್ಥ ಆಕಿತ್ತ.
ಅಯ್ಯೋ, ಅಜ್ಜ ಓಲ್ಡ್ ಅದಾನ್ರಿ.
ಈಗಿಂದ ಮೊಬೈಲ್ ಒಂದ್ ಮೆಸೇಜ್ ಮಾಡ್ರ ಸಾಕು, ಹಾಕಾಡಿದ್ರ ರಿಪ್ಲೈ ಬಂದಿದ್ದ ಬಂದಿದ್ದ.
ಈಗಿನ ನಮ್ಮ ಹುಡುಗರಿಗೆಲ್ಲ ಗೊತ್ತದ, ಒಂದು ಹಳಿವು ತೋರ್ಸಲ ಅವ್ರಿಗೆಲ್ಲ.
ಹಳೆವ ಏನಿಲ್ಲೋ ತಮ್ಮ, ಹೇಳುವಂತದ ಇಲ್ಲ.
ಅವ್ ನಿಮ್ ಸಿಗ್ನಲ್ ಅದು ಹೆಂಗತ್ರಿ?
ನಮ್ಮ ಕಾಲದವ್ರು ಹೇಳುವಂತ ಕೇಳುವಂತ ಅಲ್ಲಿ ಒಬ್ರ ಇಲ್ಲಿ ಒಬ್ರ ಅಷ್ಟ. ಈಗಿನವ್ರ ಮುಂದೆ ನಾವು ಎಟ್ ಹೊಯ್ಕೊಂಡ್ರು ಅವ್ರಿಗೇನು ಅರ್ಥ ಆಕೈತಿ ಹೇಳ.
ಒಂದಿಟ್ಟು ಲವ್ ಸ್ಟೋರಿ ಚಲೋ ಇದ್ದಿರ್ಬೇಕಂತ ಕೇಳ್ರ ಅಜ್ಜ ಕೆಟ್ಟ ಕೆಟ್ಟ ಮಾತಾಡತಾನಪ್ಪ. ಹೇಳು ಅಜ್ಜ, ಹುಡುಗರು ನೋಡಿಲ್ಲ ನಿಮ್ ಸಿಗ್ನಲ್ ಹೆಂಗೈತಿ ಕೇಳತ್ತಾರ ಅವ್ರ ಮೊಬೈಲ್ ಇಲ್ಲದ ಕಾಲದಾಗ.
ನೋಡತಮ್ಮ, ಏ ತಮ್ಮ, ಮಸ್ತ್ ಮೇಕಪ್ ಮಾಡಿಕೊಂಡ ಎದುರಿಗೆ ಬಂದ ಹುಡುಗಿನ ಮಳ್ಳ ನೋಡಿ ಆಗಬ್ಯಾಡ. ಅವ್ ಸುಮಾರು ಇದ್ದದಕ್ಕ ಬ್ಯೂಟಿ ಪಾರ್ಲರ್ ಹೋಗ್ಕಾರ ತಿಳ್ಕೊ. ಏ ಮುದುಕಿ,
ಕರಿ ಅಜ್ಜ ಮುದುಕಿನ.
ಏ ಮುದುಕಿ, ಎಲ್ಲಿ ಹೋದೆ? ಟೈಮ್ ಬಾರಾತ, ಹೊಟ್ಟಿಗೆ ಮಾಡಿ ಯಾವಾಗ ಬಡಿಸ್ತಿ ಹೇಳ. ಏ ಏ ಯಾಕೋ ಯಪ್ಪ ನೋಡಾಕತ್ತಿ ಹಂಗ ಎಂದು ನೋಡಿಲ್ಲೇನೋ ನನ್ನ?
ತಾಯಿ ಏನು ಹುಡುಗ ಬಂದಾಳು, ಈ ಕಡೆಂದ್ರ ಬಂದಾಳು ಅಂತೇಳಿ ರೋಂಡ್ ಹಾಕ್ ನೋಡತನ.
ಏ ಸೋಮು ಅಣ್ಣ, ಇವ್ರದ ಬಾಳ ಟ್ರೆಂಡಪ್ಪ ಈ ಭಾಗದಾಗ. ನೋಡಿ ನಾ ಬಾಳ ಬಾಳ ವಿಡಿಯೋಗಳು ನೋಡ್ತೀನಿ ನಿಮ್ದ.
ಯಾರ ಯಾರ ನಮ್ಮನ್ನ ನೋಡಿದ್ರಿ ನೀವು?
ಏ ನೋಡ್ತೋ ಯಪ್ಪ, ನಿಮ್ದು ಏನ್ ಫೇಸ್ಬುಕ್ದಾಗ ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಅಂತೂ ಗಿಚ್ಚು ಮಾಡ್ತೀರಿ.
ಆಯಿನ ಇಬ್ಬರು ನೋಡ್ತೀರೋ ನೀವು ಒಬ್ಬರು ನೋಡ್ತೀನೋ?
ಮಗ್ಗಲ್ದಾಗ ಇದ್ರ ನೋಡಾಕ ಮಜಾ ಬರ್ತೈತಿ ಏ ಅಣ್ಣ.
ಮಕ್ಕಳದಾಗ ಆಯಿ ಬೇಕ?
ಮಗ್ಗಲ್ದಾಗ ಮತ್ ಏನೈತಿ
ಅಲ್ಲಿ ಹೋದ ಎಂತ ವಯಸ್ಸಿನಾಗ ಆಯಿನ ಬೇಕಂದ್ರೆ ಹ್ಯಾಂಗ ಎಣ್ಣೆ?
ಹಂಗೋ ಏ ತಮ್ಮ ಅಣ್ಣ, ಒಂದು ಮಾತು ಹೇಳಣ.
ಹೇಳ.
ಹುಚ್ಚಿ ಗಿಡ ಎಟ್ಟ ದ್ವಾಡದಿದ್ರು ಹುಳಿ ಮುಪ್ಪಾಗಂಗಿಲ್ಲ.
ಹೌದು ಬಿಡು ಹುಲಿ, ನಿನ್ನ ಮಾತು ಕರೆ ಐತಿ ಬಿಡು ಒಟ್ಟ.
ಏನಂದ್ಯಪ್ಪ?
ನಿನ್ನ ಮಾತು ಕರೆ ಐತಿ ಬಿಡುಪ್ಪ ಎಣ್ಣೆ.
ಓ ನೋಯಪ್ಪ, ಎಷ್ಟು ಮಂದಿ ಕೂತಾರ ನಾ ನೋಡೇ ಇಲ್ಲ ಹಿಂದ. ಅಯ್ಯೋ ನನ್ನ ಬಡಿಗೆ,
ಹಗ್ಗರ ಎಲ್ಲರೂ ಬಿದ್ದಿಪ್ಪ ಅಜ್ಜ. ನೋಡ್ರಪ್ಪ ಅಕ್ಕ, ಪೂಜಾ.
ಇವರ ನನ್ನ ಮೊಮ್ಮಕ್ಕಳ ಹಂಗ ಕಾಣ್ತಾರ ಯಪ್ಪ. ಇವ್ರ ಯವ್ರ ಯವ್ವ ನಿಮ್ದ
ದಾವಣಗೆರೆ.
ದಾವಣಗೆರೆ ಯವ್ವ, ಎಷ್ಟು ಚಂದ ಇದೆಯ.
ನೀ ಯಾವ್ರವ?
ನಮ್ದು ದಾವಣಗೆರೆನೆ.
ದಾವಣಗೆರೆ ಯಾರೇ? ನಮ್ಮ ಬೆಣ್ಣೆ ನಗರವೇ ದಾವಣಗೆರೆಗೆ. ನಾವ ನಮ್ಮ ಮುದುಕಿ ಒಂದು ದಿನ ಬೆಂಗಳೂರು ಹೋಗೋದ್ನ್ಯಾಗ ಬಂದಿತ್ತು. ಏನೋ ಏ ಕುರ್ಸಾಲ, ಏನೋ ನಿಂದ? ನಂದೊಂದ ನಂದ್ ಹೈತೈತಿ, ನಿಂದೊಂದ ನಿಂದ ಹೈತೈತಿ ಸರ್ವಜ್ಞಾಗ. ಅಜ್ಜ, ಬರ್ತೀನಿ.
ಅಜ್ಜ, ಹೋಗ್ತೀಯ?
ಬರ್ತೇನ್ ಬಿಡೋ ಯಪ್ಪ, ಸರ್ವತಾತು ಮಲ್ಕೋತೀನಿ. ನಾಳೆ ನೀರ್ ಹಾಸಬೇಕು.
ನೀರ್ ಹಾಸಬೇಕು. ಐನ್ ಎಲ್ಲಿಗೆ ಸಿಗಲಿಲ್ಲ ಪಾಪ, ಹಂಗ ನೋಡಿ ಹೋಗ್ತಿ.
ಆಕಿಯನ್ನ ನೋಡ್ಕೋತೀನಿ ನಾಳೆ ಒಂದು ಕೈ.
ಆಯ್ತು, ಹೋಗಿ ಬಾ.
ಬರ್ಲಿ. ನಮಸ್ಕಾರ ರೀ.
ಇನ್ನೊಂದು ಗೀತೆಯೊಂದಿಗೆ.